ಇವತ್ತಿನ ಕಾರ್ಯಕ್ರಮ ಲಗೋರಿ ಅಂತೇಳಿ ಹೇಳಿ, ಲಗೋರಿ ಒಂದು ಆಟದ ಹೆಸರು, ಆದರೆ ಇಲ್ಲಿ ನಾವು ಒಂದು ಕ್ರೀಡಾಕೂಟಕ್ಕೆ ಲಗೋರಿ ಅಂತೇಳಿ ಹೇಳಿ ನಾಮಕರಣವನ್ನು ಮಾಡಿದ್ದೇವೆ. ಕುಂದಾಪುರ ಕನ್ನಡದ ನೆಪದಲ್ಲಿ ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ, ಎಲ್ಲ ರಾಜಕೀಯ ಪಕ್ಷದವರನ್ನ ಒಟ್ಟು ಸೇರಿಸಬೇಕು, ಭಾಷೆಯ ಮೂಲಕ ನಾವೆಲ್ಲರೂ ಒಂದಾಗಬೇಕು ಅನ್ನುವಂಥ ಮಹತ್ತರವಾದಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇವತ್ತಿನ ಕಾರ್ಯಕ್ರಮ ಇದು ಎರಡನೇ ವರ್ಷದ ಕಾರ್ಯಕ್ರಮ. ಕಳೆದ ವರ್ಷ ಲಗೋರಿ ನಡೆದಾಗ ನಮ್ಮ ನಿರೀಕ್ಷೆಗೂ ಮೀರಿದ ಜನಸಂದಣಿಯಲ್ಲಿ ಸೇರಿತ್ತು. ಇವತ್ತು ನೀವೆಲ್ಲ ನೋಡಿದ್ದೀರಿ, ವಿಪರೀತವಾದಂಥ ಮಳೆ ಇದ್ದರೂ ಕೂಡ ಬೆಳಿಗ್ಗೆ ತುಂಬ ಜನ ಕ್ರೀಡಾಳುಗಳು, ಕ್ರೀಡಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಂದಿನ ವರ್ಷದ ದಾಖಲೆಯನ್ನು ಈ ಕಾರ್ಯಕ್ರಮ ಮುರಿದಿದೆ ಅಂತೇಳಿ ಹೇಳಲಿಕ್ಕೆ ನಾನು ಹೆಮ್ಮೆಯನ್ನು ಪಡ್ತೇನೆ. ಮತ್ತು ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್ ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಕೂಡ ಒಂದು ನಾಮಕೆ ವಾಸ್ತೆ ಮಾಡುವಂಥ ಕಾರ್ಯಕ್ರಮಗಳಲ್ಲ, ಅದು ಜನರಿಗೆ ತಲುಪಬೇಕು, ಅದರಲ್ಲಿ ಒಂದು ಸಂದೇಶ ಸಮಾಜಕ್ಕೆ ಹೋಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಸಂಘಟಿಸ್ತೇವೆ. ಇವತ್ತು ಕೂಡ ಹಾಗೆ ಭಾಷೆಯ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಸಂಘಟಿಸಿದ್ದೇವೆ. ಈ ಉದ್ದೇಶ ಈಡೇರಿದೆ. ನಾವೆಲ್ಲರೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೋಡಿದ್ದೇವೆ. ಜಾತಿಯ ಹೆಸರಿನಲ್ಲೋ ಧರ್ಮದ ಹೆಸರಿನಲ್ಲೋ ಕ್ರೀಡೆಯನ್ನು ಆಗುವಂಥದ್ದನ್ನು ನೋಡಿದ್ದೇವೆ. ಆದರೆ ಇಲ್ಲಿ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟು ಭಾಷೆಯ ಹೆಸರಿನಲ್ಲಿ ಕ್ರೀಡೆಯನ್ನು ಮಾಡಿ ಎಲ್ಲರನ್ನು ಒಟ್ಟಿಗೆ ಸೇರಿಸುವಂಥದ್ದು ಬಹುಶಃ ನಾನು ತಿಳಿದ ಮಟ್ಟಿಗೆ ಇದು ಪ್ರಥಮ ಬಾರಿಗೆ ಅಂತೇಳಿ ಹೇಳಿ ಭಾವಿಸ್ತೇನೆ. ನಮ್ಮ ಪರಿಕಲ್ಪನೆಗೆ ಸರಿಯಾಗಿ ಎಲ್ಲರೂ ಕೂಡ ನಾಗರಿಕರು, ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳು ಸ್ಪಂದಿಸಿದ್ದಾರೆ. ನನಗೆ ಬಹಳ ಖುಷಿ ಇದೆ. ನಿಮ್ಮೆಲ್ಲರ ಸಹಕಾರ ಹಾರೈಕೆಯಿಂದ ಮುಂದಿನ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿಸ್ತೇನೆ.
ಕಲಾಕ್ಷೇತ್ರ ಕುಂದಾಪುರದವರು ಆಯೋಜಿಸಿರುವ ಈ ಲಗೋರಿ ಆಟಕ್ಕೆ ಈ ವರ್ಷ ನಾನು ಭಾಗವಹಿಸಿದ್ದೇನೆ. ಸೊ ನಂಗೆ ತುಂಬ ಖುಷಿ ಆಗ್ತಿದೆ. ಫಾರ್ the first time ಎಷ್ಟೋ ವರ್ಷಗಳ ಹಿಂದೆಯೇ ಈ ಗೇಮ್ಸ್ ಎಲ್ಲ ನಾವು ಆಡೋದನ್ನೇ ಬಿಟ್ಟಿದ್ದೀವಿ ಕಂಪ್ಲೀಟಾಗಿ. ಏನಕ್ಕಂದರೆ ಈಗಿನ ಕಾಲದಲ್ಲಿ ಫುಲ್ ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಪ್ಲೀಸ್ ಯಾರಾದರೂ ಪ್ರತಿ ವರ್ಷ ಇವರ ಈ ಒಂದು ಛಲಕ್ಕೆ, ಇದು ಮಳೆ ಬಂದರೂ ಕೂಡ ಅವ್ರು ಛಲ ಬಿಡದೆ ಇದನ್ನೇನೋ ಒಂದು ಮಾಡ್ತಾ ಇದ್ದಾರೆ. ಪ್ಲೀಸ್ ಪ್ರತಿ ವರ್ಷವೂ ಬಂದು ಭಾಗವಹಿಸಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಗಂಡಸರಿಗಿಂತ ಜಾಸ್ತಿ ಹೆಣ್ಮಕ್ಳೇ ತುಂಬ ಸ್ಪೋರ್ಟಿವ್ ಆಗಿ ತೊಗೊಂಡು ಆಡೋಕೆ ಬರ್ತಿದ್ದಾರೆ. ಅದೇ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ವರ್ಷನೂ ಇದೇ ಥರ ಚೆನ್ನಾಗಿ ನಡೆಸಿಕೊಡಿ ಕಾರ್ಯಕ್ರಮನ. Thank you. ನಾನಿವತ್ತು ಆ್ಯಕ್ಚುಲಿ ಗೋಣಿಚೀಲ ಓಟ ಮತ್ತು ಮಡಿಕೆ ಹೊಡೆಯೋದು, ಟೈರ್ ಓಡಿಸೋದು, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ. ಆ್ಯಂಡ್ ಈಗ ಹಗ್ಗ ಜಗ್ಗಾಟ ಶುರು ಆಗುತ್ತೆ, ಅದರಲ್ಲಿ ಕೂಡ ನನ್ನ ಹೆಸರನ್ನು ಕೊಟ್ಟಿದ್ದೀನಿ. ಯಾವುದ್ರಲ್ಲೂ ವಿನ್ ಆಗಿಲ್ಲ, ಬಟ್ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸೊ ನಂಗೆ ಹೆಮ್ಮೆ ಇದೆ ಅದರಲ್ಲಿ. Thank you. Divya Jayanand.
ನನ್ನ ಹೆಸರು ಜ್ಯೋತಿ ಶಾಂತಾನಂದ್. ನನ್ನ ಊರು ಗೋಳಿಹೊಳೆ. ನಾನಿಲ್ಲಿ ಎರಡನೇ ವರ್ಷ ಲಗೋರಿ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇರೋದು ಎರಡನೇ ವರ್ಷ.
ಮೊದಲ ವರ್ಷದಲ್ಲಿಯೂ ನನ್ನ ಗೋಳಿಹೊಳೆ ನನ್ನ ಟೀಮ್ ಅಂದರೆ ಹಗ್ಗಜಗ್ಗಾಟದಲ್ಲಿ ನಮ್ಮ ಟೀಮ್ ಪ್ರಥಮ ಬಹುಮಾನ. ಹೋದ ವರ್ಷ 13 ಟೀಮ್ ಬಂದಿದೆ. ಈ ವರ್ಷ ಈಗ ಆಲ್ರೆಡಿ 10 ಟೀಮಲ್ಲಿ ಈ ವರ್ಷ ಆಡಬೇಕಷ್ಟೆ. ಹೋದ ವರ್ಷ 13 ಟೀಮಲ್ಲಿ ನನ್ನ ಗೋಳಿಹೊಳೆ ಟೀಮು ಪ್ರಥಮ ಬಹುಮಾನ ಬಂದಿದೆ. ಸರ್, ಏನು ಹೇಳಬೇಕಂದ್ರೆ ಈ ಲಗೋರಿ ಕಾನ್ಸೆಪ್ಟ್ ಉಂಟಲ್ಲ, ತುಂಬ ತುಂಬ ಖುಷಿ ಕೊಡುತ್ತೆ. ಯಾಕಂದೇಳಿ ಹೇಳಿದ್ರೆ ಇದು ಇವ್ರದ್ದು ಈ ಆಲೋಚನೆಯೇ ತುಂಬ ಡಿಫ್ರೆಂಟ್. ಇಲ್ಲಿ ಎಲ್ಲ ವ್ಯವಸ್ಥೆಗಳು ಹಾಗೆ ಎಷ್ಟು ಕ್ಲೀನಾಗಿ ಅಚ್ಚುಕಟ್ಟಾಗಿ ಇಲ್ಲಿನ ವಾಲಂಟಿಯರ್ಸ್ ಆಗಲಿ, ದೈಹಿಕ ಶಿಕ್ಷಕರಾಗಲಿ ಎಷ್ಟು ಚಂದ ನೀಟಾಗಿ ಮಾಡಿದ್ರಂದರೆ ಅದೊಂಥರ ಮಾದರಿ, ಇನ್ನೊಬ್ಬರು ಕಾರ್ಯಕ್ರಮ ಮಾಡೋರಿಗೆ ಮಾದರಿಯಾಗಿದೆ ಇದು. ಈ ಕಾರ್ಯಕ್ರಮ ಅವರ ಉದ್ದೇಶ ಪರಿಪೂರ್ಣ ಆಗಿದೆ. ಇವತ್ತು ಇಷ್ಟು ಮಳೆ ಬಂದ್ರೂ ಸಹ ಈ ಮಕ್ಕಳಾಗಲಿ ಹೆಂಗಸರಾಗಲಿ ಪ್ರತಿಯೊಂದು ಆಟದಲ್ಲಿಯೂ ತುಂಬ ಉತ್ಸುಕರಾಗಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ತುಂಬ ಇಷ್ಟ ಆಯ್ತು ನಮಗೆ. ಅನ್ನ, ಕೊಚ್ಚಲಕ್ಕಿ ಅನ್ನ ಮತ್ತು ಇದು ಏನು ಹುಳಿ ಸಾರು ಸರ್, ಹುರುಳಿ ಚಟ್ನಿ, ಅದೆಲ್ಲ ಎಷ್ಟು ಡಿಫ್ರೆಂಟ್ ಅಂತೇಳಿ ಹೇಳಿದ್ರೆ ಹಳೇ ಮಾದರಿದು ಎಲ್ಲ ಹೊಸದಾಗಿ ತಂದು ಇದೆಲ್ಲ ಹೊಸದಾಗಿ ಅನಿಸ್ತಾ ಉಂಟು ನಮಗೆ. ಇಲ್ಲಿನ ಆಹಾರದ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ವ್ಯವಸ್ಥೆಗಳಾಗಲಿ, ಇಲ್ಲಿನ ವಾಲಂಟಿಯರ್ಸ್ ಎಲ್ಲರಿಗೂ ನನ್ನ ಧನ್ಯವಾದವನ್ನು ಹೇಳ್ತೇನೆ. ನನ್ನ ಗೋಳಿಹೊಳೆ ಟಗ್ ಆಫ್ ವಾರ್ ಟೀಮಿನ ನಾಯಕಿಯಾಗಿ ನಾನು ಮಾತಾಡ್ತಾ ಇರೋದು.